ನಮಸ್ತೆ ಸ್ನೇಹಿತರೆ, ಇವತ್ತು ನಾವು ಮಾತನಾಡುವಂತಹ ವಿಷಯ ಪರೀಕ್ಷೆ. ಪರೀಕ್ಷೆ ಹತ್ತಿರ ಬಂತು, ಹತ್ತಿರ ಬರುತ್ತಾ ಇದೆ. ಅದೇ ರೀತಿ ನಮಗೆ ಒತ್ತಡ ಕೂಡ ಆಗ್ತಾ ಇದೆ. ಯಾವ ರೀತಿ ಈ ಒತ್ತಡವನ್ನು ನಿಯಂತ್ರಣ ಮಾಡೋದು? ಒತ್ತಡ ಅನ್ನುವಂಥದ್ದು ಎಲ್ಲರಿಗೂ ಕೂಡ ಇರುವಂಥದ್ದು. ಪರೀಕ್ಷೆ ಹತ್ತಿರ ಬರ್ತಾ ಇದೆ, ಪರೀಕ್ಷೆ ಹತ್ತಿರ ಬಂದಿದೆ ಅಂತ ತಕ್ಷಣ ನಮಗೆಲ್ಲರಿಗೂ ಆಗುವಂಥದ್ದೇ ಒಂದು ಒತ್ತಡ. ಕೆಲವು ವಿದ್ಯಾರ್ಥಿಗಳಂತೂ ಪ್ರತಿ ಪರೀಕ್ಷೆ, ಯಾವುದೇ ಪರೀಕ್ಷೆ ಇರ್ಬೋದು, ಪ್ರತಿ ಪರೀಕ್ಷೆಗೂ ಮುನ್ನ ಪರೀಕ್ಷೆಯ ಒತ್ತಡಕ್ಕೆ ಒಳಗಾಗಿ ಆಗ್ತಾರೆ. ಹಾಗೆಯೇ ತುಂಬ ವಿದ್ಯಾರ್ಥಿಗಳು ಪರೀಕ್ಷೆಯ ಭಯ, ಆತಂಕ, ಒತ್ತಡದಲ್ಲಿ ಕೂಡ ಬಳಲ್ತಾರೆ. ದೊಡ್ಡವರಾಗಲಿ ಚಿಕ್ಕವರಾಗಲಿ ಪರೀಕ್ಷೆ ಅಂದರೆ ಎಲ್ಲರಿಗೂ ಕೂಡ ಸಮಾನ ಅಲ್ವೇ? ಈ ಪರೀಕ್ಷೆಯು ಯಾವ ರೀತಿ ಒಂದು ದೀರ್ಘಕಾಲದ ಒತ್ತಡ ಕೂಡ ಆಗ್ತದೆ. ಈ ಒತ್ತಡದಿಂದ ನಮ್ಮಲ್ಲಿ ಒಂಥರ ಮಾನಸಿಕ ಮತ್ತು ದೈಹಿಕ ಎರಡೂ ಕೂಡ ಸಮಸ್ಯೆ ಆಗ್ತದೆ. ದೈಹಿಕ ಶಾರೀರಿಕವಾಗಿ ಕೂಡ ಸಮಸ್ಯೆ ಆಗ್ಬೋದು, ಹಾಗೆಯೇ ಮನಸ್ಸಿಗೂ ಕೂಡ ಪರೀಕ್ಷೆ ಎಂಬುದು ಒಂದು ಒತ್ತಡವನ್ನು ಕೊಡುವಂಥದ್ದು. ಕೆಲವರಿಗೆ ಏನಾಗ್ತದೆ ಅಂದರೆ, ಈ ಪರೀಕ್ಷೆ ಅಂತ ಅಂದ ಕೂಡಲೇ ವಿಪರೀತ ಬೆವರ್ತಾರೆ. ಇನ್ನು ಕೆಲವರಿಗೆ ವಾಕರಿಕೆ ಬರುವಂಥದ್ದು, ವಾಂತಿ ಆಗುವಂಥದ್ದು, ಹೊಟ್ಟೆ ನೋವು ಬರುವಂಥದ್ದು, ಹೊಟ್ಟೆಯಲ್ಲೆಲ್ಲ ಒಂದು ಥರ ಚಿಟ್ಟೆ ಓಡಿದ ಅನುಭವ. ಇನ್ನು ಕೆಲವರಲ್ಲಿ ಹೃದಯ ಬಡಿತ ಒಮ್ಮೆಲೆ ಹೆಚ್ಚಾಗುವಂಥದ್ದು, ಢೌ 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 ಅಂತ ಒಂಥರ ನಮಗೆ ಮನಸ್ಸಿನ ಒಳಗೆ ಆ ಒಂದು ಸ್ವರ ಕೇಳುವಂಥದ್ದು. ಇನ್ನು ಉಸಿರಾಟ ತೊಂದರೆ, ಜೋರಾಗಿ ಉಸಿರಾಡುವಂಥದ್ದು, ತಲೆನೋವು ಬರುವಂಥದ್ದು. ಅಂದರೆ ಈ ಪರೀಕ್ಷೆ ಸಮಯದಲ್ಲಿ ತುಂಬ ಜನರಿಗೆ ಅನಿಸ್ತಾ ಇರ್ತದೆ ತಲೆನೋವು, ವಿಪರೀತ ತಲೆನೋವು ಬರುವಂಥದ್ದು, ಒಂದು ಒಳಮನಸ್ಸಿನ ತಲೆನೋವು, ಒಂದು ಕುತ್ತುವಂಥದ್ದು, ತಲೆಯ ಒಳಗೆ ಕುತ್ತಿದ ಅನುಭವ ಆಗುವಂಥದ್ದು. ಇನ್ನು ಬೇರೆ ಬೇರೆ ರೀತಿಯ ಒಂದು ದೈಹಿಕವಾಗಿ ನೋಡಿದರೆ ಕೆಲವರಿಗೆ ರಕ್ತದೊತ್ತಡ ಜಾಸ್ತಿ ಆಗುವಂಥದ್ದು. ಈ ರೀತಿ ಅನೇಕ ಸಮಸ್ಯೆಗಳು ಈ ಒಂದು ಒತ್ತಡದಿಂದ ಬರ್ತದೆ. ಅದು ದೀರ್ಘಕಾಲದ ಒತ್ತಡ ಕೂಡ ಆಗಿರ್ತದೆ. ಈ ಒಂದು ಒತ್ತಡವನ್ನು ನಾವು ನಿವಾರಿಸಬೇಕು. ಒತ್ತಡವನ್ನು ನಿವಾರಿಸಿದರೆ ಮಾತ್ರ ಈ ರೀತಿಯ ಒಂದು ಸಮಸ್ಯೆಯನ್ನು ಕೂಡ, ಸಮಸ್ಯೆಯಿಂದ ನಾವು ಹೊರಬರಲಿಕ್ಕೆ ಸಾಧ್ಯ. ಇನ್ನು ಭಾವನಾತ್ಮಕ ಲಕ್ಷಣಗಳು ಅಂದರೆ ಈ ಪರೀಕ್ಷೆಯ ಒತ್ತಡದಿಂದ ಇನ್ನು ಕೆಲವರಿಗೆ ಆಗುವಂಥ ಒಂದು ಅನುಭವ ಅಂದರೆ ಭಾವನಾತ್ಮಕ ಒತ್ತಡ. ಈ ಭಾವನಾತ್ಮಕ ಒತ್ತಡ ಅಂದರೆ ಅದು ಸ್ವಯಂ ಅನುಮಾನ ಉಂಟಾಗುವಂಥದ್ದು, ನಮಗೆ ಅನುಮಾನ, ನಮ್ಮಲ್ಲಿ ನಮಗೆ ಅನುಮಾನ ಆಗುವಂಥದ್ದು. ನನಗೆ ಪರೀಕ್ಷೆಯನ್ನು ಬರಿಬೋದಾ, ನಾನು ಪರೀಕ್ಷೆಗೆ ಓದಲಿಕ್ಕೆ ಸಾಧ್ಯವಾ, ಪರೀಕ್ಷೆಯಲ್ಲಿ ಓದಿದರೆ ನನಗೆ ನೆನಪು ಉಳಿಬೋದಾ ಎನ್ನುವ ಒಂದು ಅನುಮಾನ.
ನಿರಂತರ ಭಯ ಕಾಡುವಂಥದ್ದು, ವೈಫಲ್ಯದ ಬಗ್ಗೆ, ಇಲ್ಲ ನನಗೆ ಯಾವ ರೀತಿ ಬರೀಬೇಕು ಗೊತ್ತಾಗ್ತಾ ಇಲ್ಲ ಎನ್ನುವಂಥ ಒಂದು ನಿರಂತರ ಭಯ ನಮ್ಮನ್ನು ಆವರಿಸ್ತದೆ. ಇನ್ನು ಕೆಲವರಿಗೆ ಒಂದು ಹತಾಶೆ, ಸಣ್ಣ ಸಣ್ಣ ವಿಷಯಕ್ಕೂ ಕೂಡ ಕೋಪ ಬರುವಂಥದ್ದು, ಸಣ್ಣ ಸಣ್ಣ ವಿಷಯಕ್ಕೂ ಕೋಪ ಬರುವಂಥದ್ದೇ ಈ ಪರೀಕ್ಷೆಯ ಒತ್ತಡದಿಂದ ಸ್ನೇಹಿತರೆ. ಈ ರೀತಿಯಾಗಿ ಒಂದು ಮನಸ್ಸಿನ ಅಸ್ವಸ್ಥೆ ಆಗುವಂಥದ್ದು, ಮನಸ್ಸಿಗೆ ಏಕಾಗ್ರತೆ ಕಡಿಮೆ ಆಗುವಂಥದ್ದು, ಯಾವುದೇ ಒಂದು ನಿರ್ಧಾರ ತೆಗೆದುಕೊಳ್ಳಿಕ್ಕೆ ನಮಗೆ ಸಾಧ್ಯವಾಗುವುದಿಲ್ಲ. ಯಾವಾಗ ನಾವು ಒತ್ತಡವನ್ನು ಅನುಭವಿಸ್ತೇವೋ ಆವಾಗ ನಮಗೆ ಸರಿಯಾದ ಒಂದು ಓದಲಿಕ್ಕೆ ಒಂದು ಏಕಾಗ್ರತೆ ಕೂಡ ಸಿಗುವುದಿಲ್ಲ. ಹಾಗೆ ಅದರ ಜೊತೆಗೆ ನಮ್ಮ ಮನಸ್ಸಿಗೆ ಅನೇಕ ರೀತಿಯ ಸಮಸ್ಯೆ ಕೂಡ ಆಗ್ತದೆ. ಕಾಯಿಲೆಗಳೆಲ್ಲ ಬರುವಂಥದ್ದು ಈ ಒತ್ತಡದಿಂದಾಗಿ. ಆದ್ದರಿಂದ ಈ ಒತ್ತಡದಿಂದ ಹೊರಗೆ ಬರಬೇಕು, ಪರೀಕ್ಷೆ ಎನ್ನುವ ಭಯದಿಂದ ಹೊರಗೆ ಬರಬೇಕು. ಪರೀಕ್ಷೆ ಎನ್ನುವುದು ಏನೂ ಅಲ್ಲ, ಪರೀಕ್ಷೆ ಎನ್ನುವ ಭಯವೇ ಇಲ್ಲ ಅಂತ ನಾವು ನಮ್ಮ ಮನಸ್ಸಿಗೆ ನಾವು ಧೈರ್ಯ ತುಂಬಬೇಕು ಸ್ನೇಹಿತರೆ. ಆಗ ನೀವು ಈ ಪರೀಕ್ಷೆಯ ಒತ್ತಡದಿಂದ ಹೊರಗೆ ಬರಲಿಕ್ಕೆ ಸಾಧ್ಯ. ಯಾವ ರೀತಿ ಈ ಒತ್ತಡವನ್ನು ನಿವಾರಿಸುವುದು ಹೇಗೆ? ಮೊದಲನೇದಾಗಿ ನಮ್ಮ ಜೊತೆಗಿರುವವರು, ಅಂದರೆ ಮುಖ್ಯವಾಗಿ ನಮ್ಮ ಪೋಷಕರು ನಮಗೆ ಒಂದು ಧೈರ್ಯವನ್ನು ತುಂಬಬೇಕು. ಅಂದರೆ ಇವಾಗ ನೀವು ಪೋಷಕರು ಅಂತಾದರೆ ನಿಮ್ಮ ಮಕ್ಕಳಲ್ಲಿ ನೀವು ಧೈರ್ಯ ತುಂಬಬೇಕು. ಅಥವಾ ನಿಮ್ಮ ತಂದೆ ತಾಯಿ, ನೀವು ಪರೀಕ್ಷೆ ಬರಿತಾ ಇದ್ದೀರ ಅಂತಾದರೆ ತಂದೆ ತಾಯಿಯಲ್ಲಿ ಅಥವಾ ತಾಯಿಯಲ್ಲಿ ಅಥವಾ ತಂದೆಯಲ್ಲಿ ಹೇಳಿ, ನನಗೆ ಧೈರ್ಯ ತುಂಬಿ, ನನಗೆ ಧೈರ್ಯ ಹೇಳಿ, ಪರೀಕ್ಷೆಯ ಬಗ್ಗೆ ಏನೂ ಚಿಂತೆ ಮಾಡಬೇಡ, ಪರೀಕ್ಷೆ ನೀನು ಹೇಗೆ ಓದ್ತೀಯೋ ಹಾಗೆ ಓದ್ಕೋ, ಪರೀಕ್ಷೆಯಲ್ಲಿ ನಿನಗೆ ಎಷ್ಟು ಓದಲಿಕ್ಕೆ ಸಾಧ್ಯವೋ ಅಷ್ಟು ಓದ್ಕೋ, ನಿನಗೆ ಎಷ್ಟು ಬರೀಲಿಕ್ಕೆ ಸಾಧ್ಯ ಅಷ್ಟು ಬರೆದು ಬಾ ಎನ್ನುವ ಒಂದು ಸಣ್ಣ ಧೈರ್ಯ ನಮಗೆ ಕೊಟ್ಟರೆ ಸಾಕು ಸ್ನೇಹಿತರೆ, ನಮಗೆ ಯಾವ ಒತ್ತಡ ಕೂಡ ಬರೋದಿಲ್ಲ. ನಾವು ಆರಾಮವಾಗಿ ಹೋಗಿ ಪರೀಕ್ಷೆಯನ್ನು ಬರಿಬಹುದಾಗಿದೆ. ಹಾಗೆಯೇ ಓದುವ ಸಮಯದಲ್ಲಿ ಈ ರೀತಿಯ ಒಂದು ಧೈರ್ಯ ತುಂಬಿದರೆ ಆರಾಮವಾಗಿ ಓದಲಿಕ್ಕಾಗ್ತದೆ. ಹಾಗೆಯೇ ಅದೆಲ್ಲ ಕೂಡ ನೆನಪಿನಲ್ಲಿ ಉಳಿಲಿಕ್ಕೆ ಕೂಡ ಸಾಧ್ಯ ಆಗ್ತದೆ. ಇನ್ನೂ ಒತ್ತಡವನ್ನು ಕಡಿಮೆ ಮಾಡಬೇಕು ಅಂತಾದರೆ ನಿಮ್ಮ ವೇಳಾಪಟ್ಟಿಯನ್ನು ಬದಲಿಸಬೇಕು. ನೀವು ಓದ್ತಾ ಇದ್ದೀರಲ್ಲ, ಇವಾಗ ನೀವು ಒಂದು ಕ್ರಮದಲ್ಲಿ ಓದ್ತಾ ಇದ್ದೀರಿ, ಆದರೂ ಕೂಡ ನಿಮಗೆ ಒಂಥರ ಒತ್ತಡ, ಭಯ ಇದೆ ಅಂತಾದರೆ ಆ ಒಂದು ಓದುವ ಕ್ರಮವನ್ನೇ ಬದಲಾಯಿಸಿ ಸ್ನೇಹಿತರೆ. ಒಂದು ವೇಳಾಪಟ್ಟಿಯನ್ನೇ ಬದಲಿಸಿ. ನೀವು ಮಾಡುವಂಥ ಓದು, ನೀವು ಯಾವ ಸಮಯದಿಂದ ಓದ್ತಾ ಇದ್ದೀರಿ ಆ ಸಮಯವನ್ನೇ ಬದಲಿಸಿ. ಈಗ ಒಂದು ವೇಳೆ ನೀವು ಬೆಳಗಿನ ಜಾವದಲ್ಲಿ ಓದ್ತಾ ಇದ್ದೀರಿ, ಅದು ನಿಮಗೆ ಯಾವುದೇ ಅರ್ಥವೇ ಆಗುವುದಿಲ್ಲ ಅಂದರೆ ರಾತ್ರಿ ಸಮಯದಲ್ಲಿ ಓದ್ಕೊಳ್ಳಿ. ಅಥವಾ ರಾತ್ರಿ ಸಮಯದಲ್ಲಿ ಓದ್ತಾ ಇದ್ದೇನೆ, ಏನು ಕೂಡ ಅರ್ಥ ಆಗುವುದಿಲ್ಲ ಅಂತಾದರೆ ಅದನ್ನು ಬದಲಾವಣೆ ಮಾಡಿಕೊಳ್ಳಿ. ಬೇಗ ಮಲಗಿ ಬೇಗ ಎದ್ದು ಬೆಳಿಗ್ಗೆ ಓದಿ. ಈ ರೀತಿಯಾಗಿ ನಿಮ್ಮ ಒಂದು ಓದುವಂತಹ ಒಂದು ಸಮಯವನ್ನು ಬದಲಾಯಿಸಿಕೊಳ್ಳಿ. ನೀವು ಹಾಕಿರುವಂಥ ಒಂದು ವೇಳಾಪಟ್ಟಿಯನ್ನು ಬದಲಾಯಿಸಿಕೊಳ್ಳಿ.
ಇನ್ನು ಒಂದು ಕಿರುಪಟ್ಟಿ ಅಂದರೆ ಟಿಪ್ಪಣಿಯನ್ನು ಮಾಡಿಕೊಳ್ಳಿ. ಯಾವುದೇ ಒಂದು ವಿಷಯ ಆಗಿರ್ಬೋದು, ಯಾವುದೇ ಒಂದು ಪ್ರಶ್ನೆಯನ್ನು ನೀವು ಕಲಿಬೇಕಾದರೆ ಅದಕ್ಕೆ ಒಂದು ಪಾಯಿಂಟ್ಸ್ ಮಾಡಿಕೊಳ್ಳಿ. ನಾನು ಮೊದಲಿಂದಲೂ ನಿಮಗೆ ಒಂದು ಹೇಳುವಂಥ ಒಂದು ಮಾತು ಅಂದರೆ ಪಾಯಿಂಟ್ಸ್ ಮಾಡಿಕೊಳ್ಳಿ, ಒಂದು ಟಿಪ್ಪಣಿಯನ್ನು ಮಾಡಿಕೊಳ್ಳುವಂಥದ್ದು, ಚಿಕ್ಕ ಪಾಯಿಂಟನ್ನು ಬರ್ತಾ ಹೋಗುವಂಥದ್ದನ್ನು ಮಾಡಿಕೊಳ್ಳಿ. ಯಾವುದು ನಿಮಗೆ ಆಸಕ್ತಿದಾಯಕ ಆಗಿದೆ, ನಿಮಗೆ ಓದಲಿಕ್ಕೆ ಯಾವುದು ಇಂಟ್ರೆಸ್ಟ್ ಇದೆ ಅಂತ ಅನ್ನಿಸ್ತದೆ, ಅದನ್ನು ಮೊದಲು ಓದಿ ಮುಗಿಸಿ. ನಿಮಗೆ ಯಾವುದು ಕಷ್ಟ ಇಲ್ಲ, ನನಗೆ ಓದಲಿಕ್ಕೆ ಸಾಧ್ಯವೇ ಇಲ್ಲ ಅಂತ ಹೇಳುವಂಥದ್ದನ್ನು ಪುನಃ ಪುನಃ ಓದಿ. ಒಮ್ಮೆ ಓದಿದನ್ನು ಪುನಃ ಪುನಃ ಓದಿ. ಒಮ್ಮೆ ಓದುವಾಗ ನಿಮಗೆ ಅದು ಏನೂ ಗೊತ್ತಾಗ್ತಾ ಇಲ್ಲ ಅಂತಂದರೆ ಪರವಾಗಿಲ್ಲ, ಓದ್ತಾ ಹೋಗಿ, ಪುನಃ ಅದನ್ನು ಓದ್ಕೊಳ್ಳಿ. ಎರಡೆರಡು ಬಾರಿ ಆ ವಿಷಯವನ್ನು ಓದ್ಕೊಳ್ಳಿ. ಸಣ್ಣದಾದ ಒಂದು ಟಿಪ್ಪಣಿ ಮಾಡಿಕೊಳ್ಳಿ, ಸಣ್ಣದಾದ ಒಂದು ವೇಳಾಪಟ್ಟಿಯನ್ನು ಮಾಡಿಕೊಳ್ಳಿ. ಎಷ್ಟು ಸಮಯದಿಂದ ಎಷ್ಟು ಸಮಯ ತನಕ ನಾನು ಈ ವಿಷಯವನ್ನು ಓದಬೇಕು, ಎಷ್ಟು ಪಾಠವನ್ನು ನಾನು 1 ಗಂಟೆ ಒಳಗೆ ಮುಗಿಸಬೇಕು ಎನ್ನುವ ಒಂದು ಟಿಪ್ಪಣಿಯನ್ನು ಮಾಡಿಕೊಳ್ಳಿ. ಒಂದು ಸಣ್ಣ ಶೀರ್ಷಿಕೆಯನ್ನು ಹಾಕ್ಕೊಳ್ಳಿ, ಅಂದರೆ ಹೆಡ್ಲೈನ್ಸ್, ಒಂದು ಪ್ರಶ್ನೆಗೆ ಅದಕ್ಕೆ ಸಂಬಂಧಪಟ್ಟಂತಹ ಒಂದು ಶೀರ್ಷಿಕೆಯನ್ನು, ಅದರೊಳಗೆ ಒಂದು ಸಣ್ಣ ವಿಷಯವನ್ನು ಬರ್ಕೊಳ್ಳಿ. ಯಾವ ವಿಷಯದ ಬಗ್ಗೆ ಅದು ಬಂದಿದೆ ಎನ್ನುವಂಥದ್ದು ನಿಮಗೆ ನಿಮ್ಮ ಮನಸ್ಸಿಗೆ ಅರ್ಥವಾಗಲಿಕ್ಕೆ ಅದನ್ನು ಬರೆಯುವಂಥದ್ದು. ಈ ರೀತಿಯಾಗಿ ಬರೆದ್ರೆ ನಿಮಗೆ ಲಾಸ್ಟ್ ಮಿನಿಟ್ ರಿವಿಷನ್, ಅಂದರೆ ಈಗ ಪರೀಕ್ಷೆಯ ಹಿಂದಿನ ದಿವಸ ಅಥವಾ ಪರೀಕ್ಷೆಯ ದಿವಸವೇ ಒಮ್ಮೆ ಆ ಎಲ್ಲ ಪಾಯಿಂಟ್ಸನ್ನು ನೋಡಿಕೊಳ್ಳಿಕ್ಕೆ ಸಹಾಯ ಆಗ್ತದೆ, ಮೇಲಿಂದ ಮೇಲೆ ನೋಡಿಕೊಳ್ಳಿಕ್ಕೆ ಸಹಾಯ ಆಗ್ತದೆ. ಅದರ ಜೊತೆಗೆ ಸಾಧ್ಯ ಆದರೆ ನೀವು ಸಣ್ಣದಾದ ಯೋಗಾಸನ, ಒಂದು ಪುಟ್ಟ ಸಮಯ, ಅಂದರೆ ಒಂದು 5 ನಿಮಿಷಗಳಷ್ಟಾದರೂ ಕೂಡ ಧ್ಯಾನವನ್ನು ಕೂತ್ಕೊಂಡು ಕಣ್ಣು ಮುಚ್ಚಿ ಸ್ವಲ್ಪ ಹೊತ್ತು ರಿಲ್ಯಾಕ್ಸ್ ಆಗಬೇಕು. ಹಾಗೆಯೇ ನೀವು ಯಾವುದೇ ಒಂದು ವಿಷಯವನ್ನು ಓದ್ತಾ ಇದ್ದೀರಿ ಅಂತಾದರೆ ಮೊದಲಿಗೆ ಆರಂಭ ಮಾಡುವ ಮೊದಲು ಒಂದು ದೇವರಿಗೆ ಒಂದು ಬೇಡುವಂಥದ್ದು, ಅಂದರೆ ನನಗೆ ಒಳ್ಳೆಯ ರೀತಿಯಲ್ಲಿ ಎಲ್ಲವನ್ನು ಕೂಡ ನೆನಪಿನಲ್ಲಿ ಇಡುವಂತೆ ಮಾಡು, ನಾನು ಓದಿರುವಂಥದ್ದೆಲ್ಲ ನನ್ನ ಮನಸ್ಸಿನಲ್ಲಿ ಇರಬೇಕು, ನಾನು ಯಾವುದೇ ರೀತಿಯ ಒತ್ತಡಕ್ಕೆ ಒಳಗಾಗಬಾರದು, ಪರೀಕ್ಷೆಯ ಭಯ ನನಗೆ ಇರಬಾರ್ದು, ಯಾವುದೇ ಚಿಂತೆ ಇಲ್ಲದೆ ನಾನು ಪರೀಕ್ಷೆಗೆ ಬರಿಬೇಕು ಎನ್ನುವುದನ್ನು ಹೇಳ್ಕೊಳ್ಳಿ. ಹಾಗೆ ನಿಮ್ಮ ಮನಸ್ಸಿಗೆ ನೀವು ಧೈರ್ಯವನ್ನು ಕೊಡಿ. ಮೊದಲನೇದಾಗಿ ನಿಮಗೆ ನೀವೇ ಗೆಳೆಯರು, ನಿಮ್ಮ ಮನಸ್ಸಿಗೆ ನೀವೇ ಸ್ನೇಹಿತರು, ನಿಮಗೆ ನೀವೇ ಧೈರ್ಯವನ್ನು ಹೇಳಿ. ಇಲ್ಲ, ನನಗೆ ಯಾವುದೇ ಭಯ ಇಲ್ಲ, ನಾನು ಆರಾಮವಾಗಿ ಬರಿತೇನೆ, ನಾನು ಎಲ್ಲವನ್ನೂ ಓದ್ತೇನೆ, ನಾನು ಪಾಯಿಂಟ್ಸ್ ರೀತಿಯಲ್ಲಿ ಓದ್ತೇನೆ, ಯಾವುದೇ ಚಿಂತೆ ಬೇಡ, ಆರಾಮದಲ್ಲಿ ಹೋಗಿ ಪರೀಕ್ಷೆಯನ್ನು ಬರೀರಿ ಅನ್ನ ಹೇಳುವ ಒಂದು ಧೈರ್ಯವನ್ನು ನಿಮಗೆ ನೀವೇ ಹೇಳಿಕೊಳ್ಳಿ. ಆವಾಗ ನೀವು ಸಾಧ್ಯ ಆದಷ್ಟು ಈ ಪರೀಕ್ಷೆಯ ಒತ್ತಡದಿಂದ ಹೊರಬರಲಿಕ್ಕೆ ಸಾಧ್ಯ ಆಗ್ತದೆ ಸ್ನೇಹಿತರೆ. ಈ ರೀತಿಯ ಒಂದು ಕೆಲವು ಟಿಪ್ಸನ್ನು ನೀವು ನಿಮ್ಮ ಜೀವನದಲ್ಲಿ ಅಳವಡಿಸಿಕೊಂಡು ನೋಡಿ. ಆವಾಗ ನಿಮಗೆ ಯಾವ ರೀತಿ ನಾನು ಪರೀಕ್ಷೆ ಒತ್ತಡದಿಂದ ಹೊರಗೆ ಬರಲಿಕ್ಕೆ ಸಾಧ್ಯ ಅಂತ ನಿಮಗೆ ಗೊತ್ತಾಗ್ತದೆ. ನನ್ನ ವೀಡಿಯೋಸ್ ಎಲ್ಲ ನಿಮಗೆ ಇಷ್ಟ ಆಗ್ತಾಯಿದ್ದರೆ ಲೈಕ್ ಕೊಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಲಿಕ್ಕೆ ಮರಿಬೇಡಿ ಸ್ನೇಹಿತರೆ. ಧನ್ಯವಾದಗಳು.